ಇಟ್ಕೊಂಡು ಅದನ್ನ ಅನುಷ್ಠಾನ ಮಾಡ್ಬೇಕಾಗಿತ್ತಲ್ವಾ? ಈಗ ಹೆಂಗೇನು ಚುನಾವಣೆ ಆದ್ಮೇಲೆ ಸದಸ್ಯರುಗಳನ್ನೆಲ್ಲ ಕರೆದು ಅವರ ಅಭಿಮತ ಕೇಳೋದಾಯ್ತು ಅಂದ್ರೆ ಪುನಃ ಚುನಾವಣೆ ಆಗ್ಬೇಕಾ?
ಟೇಶಿ ಅವರೇ, ಹೇಳಿ ಹೇಳಿ ಹೇಳಿ.
ಪ್ರತಿನಿಧಿಗಳು ಅಂದ್ರೆ ಏನು? ನೀವು ಆಯ್ಕೆಯಾಗಿ ಬಂದ ಮೇಲೆ ನಿಮ್ ಕೆಲಸ ಕಾರ್ಯವನ್ನು ಮೂರು ತಿಂಗಳಾದ್ರೂ ಒಂದು ಕೆಲಸವನ್ನು ನೀವು ಇದು ಮಾಡದೆ ಸದಸ್ಯರನ್ನ ಕರೆದ್ಬಿಟ್ಟು ಅಭಿಮತ ಕೇಳ್ತೀನಿ ಅಂತ ಹೇಳಿದ್ರೆ, ಇವಾಗ ನಾವೇನೋ ಹೇಳ್ತೀವಿ, ಅದನ್ನ ಮಾಡ್ತೀರಾ?
ಸರ್ ವೆಂಕಟೇಶ್ ಅವರೇ, ಸಭೆ ಕರೆದಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀರಾ ನೀವು?
ಯಾವ ಸಭೆ? ಅಲ್ಲಿ ಪ್ರಶ್ನೆಗೆ ಹೇಳಿ, ಈ ಸಮಸ್ಯೆಗಳು ನಿಮ್ಗೆ ಅರಿವಿತ್ತಾ ಇಲ್ವಾ ಕಾರ್ಯದರ್ಶಿಗಳೇ?
ಅಲ್ಲಲ್ಲ, ಒಂದು ಹೌದು, ಈಗ ನಾವೇನು ಆರ್ಡರ್ ಮಾಡ್ಬಿಡೋದಾ?
ಅಲ್ಲಲ್ಲ, ಒಂದ್ ನಿಮಿಷ ಇರಿ, ಹಾ ಅಲ್ಲಿಗೆ ಬರ್ತಿದ್ದೀರಿ, ಒಂದ್ ನಿಮಿಷ.
ಈಗ ಕೇಳಿ.
ನೀವು ಒಂದ್ ಒಂದ್ ಸೆಕೆಂಡ್ ಅಣ್ಣ, ಒಂದ್ ಸೆಕೆಂಡ್.
ಈಗ ವೆಂಕಟೇಶ್.
ನೀವು ಆಯ್ಕೆ ಆದ್ಮೇಲೆ ನೀವು ಕೂತಿರ್ತಕ್ಕಂಥವ್ರು ಕೆ ಸಿ ಎನ್ ಕುಮಾರ್ ಅವರಾಗ್ಲಿ, ಸಫೈರ್ ಅವರಾಗ್ಲಿ, ನರಸಿಂಹ ಸರ್ ಆಗ್ಲಿ, ಮಹಾದೇವ್ ಅವರು ಎಲ್ಲರೂ ಕೂಡ ಪ್ರೊಫೆಷನಲ್ ಆಗಿ ಆ ದಶಕಗಳಿಂದ ಇರುವಂಥದ್ದು. ದಶಕಗಳ ಸಮಸ್ಯೆನೇ ಇದು. ಇವತ್ತು ಹೊಸದಾಗಿ ಸಮಸ್ಯೆ ಹುಟ್ಟಿದ್ದಿದ್ರೆ ಅದಕ್ಕೆ ಸದಸ್ಯರ ಸಮಯ ಅಭಿಪ್ರಾಯಗಳನ್ನ ಕೇಳ್ಬೋದು. ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಚುನಾವಣೆ ಮುಂಚೆನೂ ಇದ್ದಿದ್ದ ಸಮಸ್ಯೆಗಳು ತಾನೇ ಇದು. ಇವಾಗ ನೀವು ಬಂದು ಏನ್ ಮಾಡಿದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ. ಚುನಾವಣೆ ಮುಂಚೆ ಜನರ ಹತ್ರ ಕೇಳಿದ್ರ ಹಿಂಗೆ ಚುನಾವಣೆ ಗೆದ್ದ ಮೇಲೆ ನೀವು ಅಭಿಪ್ರಾಯ ಕೇಳ್ತೀವಿ ಅಂತ? ಇಲ್ಲ ಅಲ್ಲ, ನಾವು ಇದನ್ ಮಾಡ್ತೀವಿ ಅದನ್ ಮಾಡ್ತೀವಿ ಅಂತ ಬಂದ್ರಲ್ವಾ? ಅದನ್ನ ಮಾಡದೆ ಮೂರ್ ತಿಂಗಳಾದ್ಮೇಲೆ ಇದನ್ನ ಕರೆದ್ರೆ, ಈಗ ಹಾಗಾದ್ರೆ ಮೂರ್ ತಿಂಗಳಿಂದ ನಿಮ್ಮ ಪದಾಧಿಕಾರಿಗಳಾಗಿ ನಿಮ್ಮ ಆಡಳಿತ ಮಂಡಳಿ ಯಾವ ನಿರ್ಣಯವನ್ನ ತೆಗೆದುಕೊಂಡಿದೆ?
ವೆಂಕಟೇಶನ, ಒಂದ್ ನಿಮಿಷ ಸಮಯ ಕೊಡಿ.